ಕಲ್ಲಿರಲಿ ನಾ ಮೊದಲು ಮುನ್ನಡೆವೆ. ನೀ ನಡೆಯ ಇಡುವೆಡೆಯಲ್ಲಿ ಒಲವಿನ ಹೂವಾಸುವೆ ಈ ಮಾತಿಗೆ ಮನವೇ ಸಾಕ್ಷಿ ಈ ಭಾಷೆಗೆ ದೇವರೇ ಸಾಕ್ಷಿ ಇನ್ನಾದರೂ ನನ್ನ ನಂಬಿ ನಗೆಯ ಚೆಲ್ಲು ಚೆಲ್ಲುವೆ ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು ಮುತ್ತಣ್ಣ ಪೀಪ ಗಾಯ ಪಡೆಯುವ ಮುತ್ತಣ್ಣ ಹಾಡು ಹಾಡುವ ಊರೆಲ್ಲ ಸೇರಿ ನೋಡುವ ಮುತ್ತೈದರೆಲ್ಲ ಅರಸುವ ನನ್ನ ತಂಗಿಯ ಮದುವೆ தெளிய பதுவே ஜார் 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 தோய் மலே ஜார் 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 நேஷம் சீற யட்ட மல்லீகே மூக்குத்தி ஒலையட்ட சம்பீகே பर्तளம்மா பர்தாளே திப்பணுதल्ली பர்தாளே நகுவா அளுவா குனிவா முட்டண்ணா ತೋರದೆ ಬೇರೆ ದಾರಿ ಕಾಣದೆ ಕನ್ಯಾದಾನ ಮಾಡಿ ಕಳಿಸುವ ಮುತ್ತಣ್ಣ ಪೀಪಿ ಊದುವ ಮುತ್ತಣ್ಣ ಡೋಲು ಬಡೆಯುವ ಮುತ್ತಣ್ಣ ಹಾಡು ಹಾಡುವ ಊರೆಲ್ಲ ಸೇರಿ ನೋಡುವ ಮುತ್ತೈದರೆಲ್ಲ ಅರಸುವ ನನ್ನ ತಂಗಿಯ ಬಾಳು ಜೋರು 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 ೋಡಿಗೊಂದು ಕಾರು ಆ ಹೂವಿನ ತೇರು ಬಾನದಾರಿಯಲ್ಲಿ ನೋಡು ಎಂದ ಚಂದ ನನ್ನ ಪುಟ್ಟ ಚಂದ ನನ್ನ ಪುಟ್ಟ ಕಂದೆ ಹೇಳ